ಇನ್ನು BAILHONGAL ತಾಲೂಕಿನ ಮೇಕಲಮರಡಿ ಗ್ರಾಮದಲ್ಲಿ ನಡೆದಿರುವ ಘಟನೆ ಇದು. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಭಾರೀ ಮಳೆಯಿಂದಾಗಿ ಮನೆ ಕಳೆದುಕೊಂಡ ಕುಟುಂಬ ಸರ್ಕಾರದ ಸವಲತ್ತು ಸಿಗದೆ ಬೀದಿಗೆ ಬಂದು ನಿಂತಿದೆ. ಕುಟುಂಬದಲ್ಲಿ ಅಕ್ಷರಸ್ಥರಿಲ್ಲದೆ ಪಂಚಾಯಿತಿ ಅಧಿಕಾರಿಗಳ ಸದಸ್ಯರ ನಿರ್ಲಕ್ಷ್ಯದಿಂದ ಈ ಪರಿಸ್ಥಿತಿ ಬಂದು ಒದಗಿದೆ. ಅಂಗವಿಕಲ ಪತಿ ಹಾಗೂ ಜಾನುವಾರುಗಳನ್ನ ಕಟ್ಟಿಕೊಂಡು ಮೇಕಲಮರಡಿ ಪಂಚಾಯಿತಿ ಮುಂದೆ ಕೂರುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಹೋರಾಟ ಅಂದ ತಕ್ಷಣ ತಮ್ಮ ಕಣ್ಣೆದುರು ಬರುವ ಸಾಕಷ್ಟು ರೀತಿಯ ಹೋರಾಟಗಳನ್ನು ತಾವು ನೋಡಿರ್ಬೋದು. ರಸ್ತೆ ತಡೆದು ಒಂದು ಹೋರಾಟ ಇರ್ಬೋದು, ಅಥವಾ ಡಿ ಸಿ ಎ ಸಿ ತಹಶೀಲ್ದಾರ್ಗಳ ಕಚೇರಿಗಳ ಮುಂದೆ ಒಂದು ಹೋರಾಟವನ್ನು ಮಾಡಿರುವಂಥದ್ದು ಕೂಡ ನೋಡಿದ ತಾವು ನೋಡಿರುವಂಥದ್ದು. ಆದರೆ ಇಲ್ಲಿ ಬ BAILHONGAL ತಾಲೂಕಿನ ಮೇಕಲಮರಡಿ ಗ್ರಾಮ ಪಂಚಾಯಿತಿ ಎದುರು ಒಂದು ಮಹಿಳೆ ನಾಗವ್ವ ಪೂಜಾರಿ ಎಂಬ ಮಹಿಳೆ ತನ್ನ ಸಂಸಾರದ ಸಮೇತ ಒಂದು ಟಿಕಾಣಿಯನ್ನು ಹೂಡಿರುವಂಥದ್ದು ತಾವು ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು. ಜಾನುವಾರುಗಳನ್ನು ತೆಗೆದುಕೊಂಡು ತಮ್ಮ ಕುಟುಂಬಸ್ಥರ ಎಲ್ಲರನ್ನು ಕರೆದುಕೊಂಡು ಬಂದು ಮೇಕಲಮರಡಿ ಗ್ರಾಮ ಪಂಚಾಯಿತಿ ಎದುರು ತಮ್ಮ ಬಿಡಾರನ್ನು ಹೂಡಿದ್ದಾರೆ. ಬನ್ನಿ, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆಯೋಣ.
ಇನ್ನು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕಾ ಅಧ್ಯಕ್ಷ ಮಹಾಂತೇಶ್ ಹಿರೇಮಠ ಅವರ ನೇತೃತ್ವದಲ್ಲಿ ನೊಂದ ಮಹಿಳೆಯ ಹೋರಾಟಕ್ಕೆ ಬೆಂಬಲ ಸೂಚಿಸಿರುವುದಾಗಿ ತಿಳಿಸಿದ್ದಾರೆ.
ನೊಂದ ಮಹಿಳೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಮೇಕಲಮರಡಿ ಗ್ರಾಮ ಘಟಕವು ಕೂಡ ನೊಂದ ಮಹಿಳೆಗೆ ಒಂದು ಬೆಂಬಲವನ್ನು ಸೂಚಿಸುವುದು. ಬನ್ನಿ, ಅವ್ರನ್ನು ಕೂಡ ಮಾತಾಡ್ಸ್ಕೊಂಡು. ಸರ್ ನಮಸ್ತೆ ಸರ್, ಏನ್ ಸರ್ ಪ್ರಸ್ತುತ ಪ್ರಾಬ್ಲಮ್ ಏನ್ ಸರ್?
ನೋಡ್ರಿ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಮನೆಗಳನ್ನು ಕಳ್ಕೊಂಡಿದ್ದಾರೆ.
Okay okay
ಮನೆಗಳನ್ನು ಕಳ್ಕೊಂಡಿದ್ರೊಳಗ
ಯಾವ ಪ್ರಾಬ್ಲಮ್ ಇಲ್ಲ. ನಂದು ಮನೆ ಬಿದ್ದಿದೆ, ನನ್ನ ಕಡೆ ಜರ
okay
ಸಂಪೂರ್ಣವಾಗಿ ಒಂದು ಅವರು ಏನಾಗೈತಪ್ಪ ಅಂತಂದ್ರೆ ಪರಿಸ್ಥಿತಿ,
ಮಾತಾಡ್ರಿ. ಹಾ,
okay
ನಮ್ಮ ಊರಲ್ಲಿ ಒಂದು ಎಪ್ಪತ್ತು ಮನೆಗಳು ಫಲಾನುಭವಿಗಳ ಲಿಸ್ಟ್ ಬಂದತಿ.
okay
ಎಪ್ಪತ್ತು ಮನೆಗಳಲ್ಲಿ ಒಂದು ಆರರಿಂದ ಏಳು ಮನೆಗಳು ಕಾಗದ ಪತ್ರ ಅಂದ್ರೆ Aadhaar card link, ration card link, ಈ ಥರ ಟೆಕ್ನಿಕಲಿ ಪ್ರಾಬ್ಲಮ್ ಆಗಿ ಉಳಿದಿದ್ವಿ.
okay okay technical okay
ಇವು ಉಳಿದಂಥವನ್ನ ಸರ್ಕಾರದ ಮಟ್ಟದೊಳಗೆ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರವ್ರ ಮನೆಗೆ ಹೋಗಿ ಅವನ ಕಾಗದ ಪತ್ರಗಳನ್ನ ತಗೊಂಡು ಸರಿ ಮಾಡುವಂಥ ನಿಟ್ಟಿನೊಳಗೆ ಹೋದರು.
ಹ್ಞೂ okay
ಅವನು ಸರಿ ಮಾಡಲಿಕ್ಕೆ ಎಲ್ಲ ಕ್ಲಿಯರ್ ಮಾಡಿ ಫೈಲ್ ರೆಡಿ ಸಬ್ಮಿಟ್ ಮಾಡೋದ್ರೊಳಗೆ ಲಾಗಿನ್ ಅನ್ನೋದು ಬಂದಾಯ್ತು ಸರ್ಕಾರದ್ದು.
okay
login ಬಂದಾದಮೇಲೆ ಮಾನ್ಯ ಜಿಲ್ಲಾಧಿಕಾರಿಗಳ ಸಮ್ಮುಖದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಸಂಪೂರ್ಣ ಬೆಳಗಾವಿ ಜಿಲ್ಲೆ ಹೋರಾಟದೊಳಗೆ ಇವ್ರನ್ನೂ ಒಬ್ಬರನ್ನು ಕರ್ಕೊಂಡು ಹೋಗಿದ್ದೀವಿ.
ನೋಡಿ, ಕಡ್ದು ಹೋಗಿದ್ದಾರೆ.
ಡಿ ಸಿ ಅವರು ಅದಕ್ಕೆ ಪರ್ಮಿಷನ್ ಕೊಟ್ಟಿದ್ದಿರಿ, permission ಕೊಟ್ಟಿದ್ದರು.
okay
ಅದಕ್ಕಾಗಿ ಈ ಭರವಸೆಯನ್ನು ಕೊಟ್ಟು ಕೊಟ್ಟು ಈಗ ಒಂದು ವರ್ಷ ಆಯಿತು. ಆಕಿ ಮನೆ ಕಳ್ಕೊಂಡು ಬೇರೆ ಒಂದ ಅಲ್ಲ ಎರಡ ಅಲ್ಲ ಮೂರು ಮೂರು ಮನೆ ಬಾಡಿಗೆ ಚೇಂಜ್ ಮಾಡಿ ಬಾಡಿಗೆ ಕೊಡ್ಲಿಕ್ಕೆ ರೊಕ್ಕನೂ ಇಲ್ಲ, ಏನೂ ಇಲ್ಲ. ಒಂದು ಬಡ ಕುಟುಂಬದ ಒಂದು ಸಂಸಾರ ನಡೆಸಿಕೊಂಡು ಇರ್ತಕ್ಕಂಥ ಇಂಥ ನಿರಾಶ್ರಿತರಿಗೆ ಸರ್ಕಾರನೂ ಕೈ ಬಿಡ್ತು, ಅಧಿಕಾರಿಗಳನ್ನು ಕೈ ಬಿಟ್ಟು.
ಇನ್ನು ಒಂದು ವರ್ಷಗಳ ಹಿಂದೆ ಮನೆ ಕಳೆದುಕೊಂಡು ವರ್ಷಗಟ್ಟಲೆ ಬಾಡಿಗೆ ಮನೆಯಲ್ಲಿದ್ದು ಬಾಡಿಗೆ ಕಟ್ಟಲಾಗದೆ ಬೇಸತ್ತು ಪಂಚಾಯಿತಿ ಎದುರು ತನ್ನ ಬಡ ಕುಟುಂಬ ಹಾಗೂ ಜಾನುವಾರುಗಳ ಜೊತೆಗೆ ಜೀವನ ನಡೆಸುತ್ತಿದ್ದಾರೆ. ಇನ್ನು ನೊಂದ ಮಹಿಳೆಯ ಈ ದುಸ್ಥಿತಿಗೆ ಪಂಚಾಯಿತಿ ಅಧಿಕಾರಿಗಳೇ ಉತ್ತರ ಕೊಡಬೇಕಾಗಿದೆ.
ವೀಕ್ಷಕರೇ, ಕೇಳಿದ್ರಲ್ಲ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದಂತಹ ಭಾರಿ ಮಳೆಯಿಂದಾಗಿ ಮೇಕಲಮರಡಿ ಗ್ರಾಮದ ನಾಗವ್ವ ಪೂಜಾರಿ ಎಂಬ ಮಹಿಳೆ ಸಂಪೂರ್ಣವಾಗಿ ಮಳೆ ಮನೆಯನ್ನ ಕಳೆದುಕೊಂಡಿರ್ತಕ್ಕಂಥದ್ದು. ಈಗ ಒಂದು ವರ್ಷವಾದರೂ ಕೂಡ ಆ ಮಹಿಳೆಗೆ ಸರ್ಕಾರದಿಂದ ಯಾವುದೇ ಪರಿಹಾರ ಬರದೇ ಇದ್ದ ಕಾರಣ ಮೇಕಲಮರಡಿ ಗ್ರಾಮ ಪಂಚಾಯಿತಿ ಎದುರು ಟಿಕಾಣಿ ಹೂಡಿರುವಂಥದ್ದು. ಇದಕ್ಕೆ ಪೂರಕವಾಗಿ ಮಹಿಳೆ ಮನೆಯ ಒಂದು ಅಕ್ಕಪಕ್ಕದವರು ಕೂಡ ಮಹಿಳೆಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯು ಕೂಡ ಮಹಿಳೆಗೆ ಒಂದು ಬೆಂಬಲವನ್ನು ಸೂಚಿಸ ಸೂಚಿರ್ತಕ್ಕಂಥದ್ದು. ಇನ್ನು ಮಹಿಳೆ ಮನೆಯನ್ನ ಕಳೆದುಕೊಂಡು ಒಂದು ವರ್ಷಗಳು ಕಳೆದರೂ ಕೂಡ ಯಾಕೆ ಮಹಿಳೆಗೆ ಒಂದು ಪರಿಹಾರ ಬಂದಿಲ್ಲ ಎಂಬ ಪ್ರಶ್ನೆಗೆ ಮೇಕಲಮರಡಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳೇ ಉತ್ತರವನ್ನ ಕೊಡಬೇಕಾಗಿರ್ತಕ್ಕಂಥದ್ದು. ಸತ್ಯಂ ಟಿವಿ ಜೊತೆ ಈಶ್ವರ್ ಶಿಲೇದಾರ್, ಧನ್ಯವಾದಗಳು.
ಅವ್ನು ಕರ್ಕೊಂಡು ಹೋಗಿ ಒಂದಿನ ಕೆಂಕ್ಯಾನೂ ಅಲ್ಲಿ ಆಫೀಸ್ದಾಗ ಮಕ್ಕೊಂಬಂದದನ್ರಿ ನಾ.
ಓಕೆ
ಮತ್ತು ಒಳ್ಳೆ ಇಲ್ರಿ ಅವಂಗ ಅಂಗ್ಲೇಕದ ನಾವು ಹಗ್ಲಾಗ ಕರ್ಕೊಂಬರಕ್ಕಾಗಲ್ಲ, ನಿಮ್ಮ ಕಾಲು ಬಿದ್ದು ಕೈ ಬೀಳ್ತೇನೆ ರೀ ಅಂತಾಗ ಅವ್ರಿಗೆ ಕಂತು ಮನೆ ತೊಗೊಂಬಂದು ಆತರು ಕರೆದ್ರು. ಅವ್ರು ಏನು ನಮ್ಗೇನೇನು ಕರ್ನ ತೋರ್ಸಿಲ್ರಿ.
ಓಕೆ ಎಷ್ಟು ವರ್ಷ ಆಯ್ತು ಮನೆ?
ಒಂದು ವರ್ಷ ಆಯ್ತು ರೀ, ಒಂದು ವರ್ಷ ಆಯ್ತು
ಒಂದು ವರ್ಷ ಆಯ್ತು. ಈಗ ಒಂದು ವರ್ಷ ಮನೆ ಸಂಪೂರ್ಣ ನಿಮ್ದು ಬಿದ್ದು ಹೋಗಿದೆ. ಒಂದು ವರ್ಷದಿಂದ ತಾವೆಲ್ಲಿದ್ರಿ?
ಪೂರ್ತಿ ಬಿದ್ದೈತ್ರಿ. ನಾವು ಅಲ್ಲೇ ಬಾಜುಕ ಚಪ್ರ ಹಾಕೊಂಡದನ್ರಿ.
ಓಕೆ
ಚಪ್ರ ಹಾಕೊಂಡು ಉಳ್ದ ಈಗ ತಂಪಿಗೆ ಮಳೆ ಬಂದ ಹಿಂಗೆ ಅದು ನನ್ನ ಗಂಡಗೆ ಆರಾಮ ಇಲ್ದಕ್ಕಾಗಿ ಊರಾಗ ಬಂದು ಬಾಡಿಗೆ ಅದನ್ರಿ.
ಓಕೆ
ಬಾಡಿಗೆ ಹೆಸರು ಕೊಡ್ತೇನು ಏರ್ ಅಂದರ್ರಿ.
ಹ್ಞೂ
ಹಂಗಾರೆ ಬಾಡಿಗೆ ಹೆಸರು ಕೊಡ್ತೀನಿ ಅನ್ನೋದ್ಲೆ ಒಂದು ವರ್ಷ ಆದ್ರೆ ನಾ ಬಂದು ಉಳಿದ್ರಿ.
ಓಕೆ
ಈಗ ಅವ್ರ ಬಾಡಿಗೆ ಕೊಡು ಇಲ್ದ್ರ ನಮ್ಮ ಮನೆ ಬಿಡು, ನಮ್ಮ ಗಾಡಿ ಬಿದ್ದೈತಿ ನಾವು ಕಟ್ಕೋತೇವೆ ಅನ್ನತ್ತಾರ.
ಹ್ಞೂ
ಹಿಂಗೆ ಅನ್ನಂದ್ಲೆ ಎಲ್ಲಿ ಹೋದ್ರು ಹಿಂಗಾರೆ ನನ್ನ ಗಾಡಿ ನೋಡ್ರಿ ದುಡಿದವರೇ, ನಾವು ಒಬ್ಬಾಕಿ ದುಡಿಯಾಕಿರ.
ಓಕೆ
ಅದಕ್ಕಾಗಿ ರೀ ನಾ ಅಲ್ಲೇ ಇಲ್ಲೇ ಎದಕ್ಕೆ ಬೇಕಾಗೈತಿ, ನಮ್ಮ ಊರು ಪಂಚಾಯತಿ ಮುಂದೆ ನಾವು ಒಲಿ ಹುಡ್ಕೊಂಡು ಮಾಡ್ಕೊಂಡ್ ತಿಂದ್ರೆ ನಂದು ಕಿಮ್ಮತ್ತು ಐತಿ ಅಂತ ನಾ ಇಲ್ಲಿ ಬಂದದ.
ಓಕೆ ಎಲ್ಲಿವರೆಗೂ ಈ ಹೋರಾಟ?
ಈಗ ನನ್ನ ಮನೆಗೆ ಬರೋ ಮಟನೂ ನಾ ಇಲ್ಲೇ ಇರ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.